ಪೊಲೀಸ್ ಖಾಕಿ ಕಮಿಟಿನಲ್ಲಿಯೂ ಕೂಡ ಸುಮಧುರ ಸಂಗೀತದ ಸುವಾಸನೆ. ಪೊಲೀಸ್ ಅಂದರೆ, ಖಾಕಿ ಅಂದರೆ ಅದೊಂದು ಕಮುಟು ವಾಸನೆ, ಕೆಟ್ಟ ವಾಸನೆ, ಸುಗಂಧ ಬರೋದಕ್ಕೆ ಸಾಧ್ಯನೇ ಇಲ್ಲ ಎನ್ನುವಂತಹ ಸಂದರ್ಭದಲ್ಲಿ ಖಾಕಿ ಕಮಿಟಿನಲ್ಲಿಯೂ ಕೂಡ ಸುಗಂಧದ ಸಂಗೀತದ ಪರಿಮಳವನ್ನು ಸೂಸುವಂತಹ ಕೆಲಸಕ್ಕೆ ಮುಂದಾಗಿರುವಂತಹವರು ಮಲ್ಲಿಗೆ ನಾಡಿನ ಯುವಕ, PSI police ಅಧಿಕಾರಿ, ಹೂವಿನಡಗಲಿ ತಾಲೂಕಿನ ಕುಮಾರನಹಳ್ಳಿ ತಾಂಡಾದ ಜೂರಿ ಲಾಲ್ ನಾಯ್ಕ್. ಬಹುದೊಡ್ಡ ಸಾಧನೆ ಮಾಡಿದಂತಹ ಯುವಕ. ಸಂಗೀತ ಕೇವಲ ಹವ್ಯಾಸಕ್ಕಾಗಿ ಪೊಲೀಸ್ ಕರ್ತವ್ಯದ ಒತ್ತಡದ ಮಧ್ಯೆಯೂ ಕೂಡ ಹಾಡು, ಗಾಯನ, ಸಂಗೀತ, ಸ್ಪರ್ಧೆ ಎಲ್ಲದರಲ್ಲಿಯೂ ಕೂಡ ತಮ್ಮನ್ನು ತೊಡಗಿಸಿಕೊಳ್ಳುವುದರ ಮೂಲಕ ಪೊಲೀಸ್ ಕರ್ತವ್ಯ ಒಂದು ಸೇವೆ, ಸೇವೆಗಾಗಿ ಪೊಲೀಸ್ ಎನ್ನುವಂತಹ ಮಹಾನ್ ವಾಕ್ಯದೊಂದಿಗೆ ಕರ್ತವ್ಯ ನಿರ್ವಹಿಸ್ತಿರುವಂಥವರು ಜೂರಿ ಲಾಲ್ ನಾಯ್ಕ್.
ದೇವರಿಗೆ ನಾನು ದಿನ ಮುಗಿಯುವುದಿಲ್ಲ, ಅಮ್ಮನನು ಜಪಿಸುವುದ ಮರೆಯುವುದಿಲ್ಲ. ಸುಖವನ್ನೇ ನೀಡೆಂದು ಎಂದು ಕೇಳೆನು ನಾನು ರಾಘವೇಂದ್ರ. ಆ, ಆ, ಸುಖವನ್ನೇ ನೀಡೆಂದು ಎಂದು ಕೇಳೆನು ನಾನು ರಾಘವೇಂದ್ರ. ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು ನೀನೇ ಹೇಳು ರಾಘವೇಂದ್ರ.
ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಓ ನನ್ನಾಣೆ ನನ್ನ ಮಾತು.
ಪೊಲೀಸ್ ಅಂದರೆ, ಪೊಲೀಸ್ ಇಲಾಖೆ ಅಂದರೆ ಅದೊಂದು ಕೆಟ್ಟ ಸ್ವಭಾವ, ಕಲ್ಲು ಹೃದಯ, ಅವರಿಗೆ ಕರುಣೆ ಇರೋಲ್ಲ, ಧನದಾಹಿಗಳು ಎನ್ನುವಂತಹ ಏನು ಒಂದು ಜನರ ಭಾವನೆಗಳಿದೆ, ಅವೆಲ್ಲವೂ ಕೂಡ ಸುಳ್ಳು ಎನ್ನುವುದನ್ನು ಸಾಬೀತುಪಡಿಸುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ.
ಯುವಕ ಯುವ ಪೊಲೀಸ್ ಅಧಿಕಾರಿ, ವಿಜಯನಗರ ಜಿಲ್ಲೆ ಹೂವಿನಡಗಲಿ ತಾಲೂಕಿನ ಕುಮಾರನಹಳ್ಳಿ ತಾಂಡಾದ PSI, ಪ್ರಸ್ತುತ ಬೆಂಗಳೂರಿನ ಚಿಕ್ಕಜಾಲ ಪೊಲೀಸ್ ಠಾಣೆಯಲ್ಲಿ PSI ಆಗಿ ಕರ್ತವ್ಯ ನಿರ್ವಹಿಸ್ತಾ ಇರುವಂತಹ ಜೂರಿ ಲಾಲ್ ನಾಯ್ಕ್. ಪೊಲೀಸ್ ಎಂದರೆ ಅದೊಂದು ಕರ್ತವ್ಯ ಎನ್ನುವಂತಹ ಜಾಗೃತಿಯನ್ನು ಮೂಡಿಸ್ತಾ ಸಾಗಿದ್ದಾರೆ. ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ. ನಾನು ನಿಮ್ಮ ಅಯ್ಯನಗೌಡ. ಈಚೆಗೆ ನಡೆದಂತಹ ಒಂದು RCB ಸಂಭ್ರಮದ ದುರಂತ ಏನಿದೆ, ಆ ದುರಂತ ಒಂದು ಕರ್ನಾಟಕಕ್ಕೆ ಕಪ್ಪು ಚುಕ್ಕೆ, ಕರಾಳ ಇತಿಹಾಸ ಅಂತಾನೆ ಹೇಳ್ಬೋದು. ಅಂತಹ ಒಂದು ದುರಂತ ಸಂಭವಿಸಿ ಹೋಯಿತು. ಸಂಭ್ರಮದ ಕ್ಷಣ ಕ್ಷಣಾರ್ಧದಲ್ಲಿ ಶೋಕಾಚರಣೆ, ಕರುನಾಡಿನ ಎಲ್ಲೆಡೆ ಶೋಕಾಚರಣೆ. ಅಯ್ಯೋ ಏನಾಯಿತು, ಅಯ್ಯೋ ಏನಾಯಿತು ಎನ್ನುವಂತಹ ಉದ್ಗಾರದ ಮಾತುಗಳು. ಇಂತಹ ಒಂದು ಸಂಭ್ರಮಾಚರಣೆ ಶೋಕಾಚರಣೆಯಾಗಿ ಪರಿವರ್ತನೆಗೊಂಡಾಗ RCB ಸಂಭ್ರಮಾಚರಣೆಯಲ್ಲಿ ಕಾಲ್ತುಳಿತಕ್ಕೊಳಗಾದಂಥವರ ಪ್ರಾಣವನ್ನು ರಕ್ಷಿಸಲು ಹೋರಾಡ್ತಾ ಇದ್ದಾರೆ ಒಬ್ಬ ಯುವಕ. ನೋಡ್ತಾ ಇದ್ದೀರಿ ದೃಶ್ಯಾವಳಿಯಲ್ಲಿ, ಜೂರಿ ಲಾಲ್ ನಾಯ್ಕ್, ವಿಜಯನಗರ ಜಿಲ್ಲೆ ಹೂವಿನಡಗಲಿ ತಾಲೂಕಿನ ಕೋಮಾರನಹಳ್ಳಿ ತಾಂಡಾದ ಜೂರಿ ಲಾಲ್ ನಾಯ್ಕ್ ಪ್ರಸ್ತುತ ಬೆಂಗಳೂರಿನ ಚಿಕ್ಕಜಾಲ ಪೊಲೀಸ್ ಠಾಣೆಯ PSI ಆಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಲೀಲಾಜಾಲವಾಗಿ ಸಂಗೀತವನ್ನು ಹಾಡಬಲ್ಲಂತಹ ಯುವಕ ಪೊಲೀಸ್ ಕರ್ತವ್ಯದ ಮಧ್ಯೆಯೂ ಕೂಡ ಅನೇಕ ಉತ್ತಮವಾದಂತಹ ಹವ್ಯಾಸಗಳನ್ನು ರೂಢಿಸಿಕೊಂಡು ಸಮಾಜ ಸೇವೆ, ಪೊಲೀಸ್ ಕರ್ತವ್ಯ ಎನ್ನುವಂತಹದ್ದನ್ನು ಕ್ಷಣ ಕ್ಷಣಕ್ಕೂ ಹೆಜ್ಜೆ ಹೆಜ್ಜೆಗೂ ಜ್ಞಾಪಿಸಿಕೊಂಡು ಸಾಬೀತುಪಡಿಸ್ತಾ ಇರುವಂತಹ ಒಬ್ಬ ಯುವಕ, ಮಲ್ಲಿಗೆ ನಾಡಿನ ಹೂವಿನಡಗಲಿ ಕುಮಾರನಹಳ್ಳಿ ತಾಂಡ. ಈ ಕುಮಾರನಹಳ್ಳಿ ತಾಂಡಾದ ಹೆಸರನ್ನು ಕೇಳಿದ ಕ್ಷಣ ಇದರ ಪರಿಚಯವಿದ್ದಂಥವರು, ಈ ತಾಂಡಾದ, ಈ ಗ್ರಾಮದ ಪರಿಚಯ ಇದ್ದಂಥವರು ಹುಬ್ಬೇರಿಸುವುದು ಸಹಜ. ಬೆಟ್ಟದ ತೊಪ್ಪಲಿನ ಮಧ್ಯದಲ್ಲಿ, ಬೆಟ್ಟದ ಮಲ್ಲೇಶ್ವರ ಬೆಟ್ಟ ಏನಿದೆ, ಬೆಟ್ಟದ ತೊಪ್ಪಲಿನ ಮಧ್ಯದಲ್ಲಿರುವಂತಹ ಒಂದು ಲಂಬಾಣಿ ಆಡಿ, ಲಂಬಾಣಿ ತಾಂಡ. ಅದರಲ್ಲೂ ಕೂಡ ವಿಶೇಷವಾದಂತಹ ಹೆಸರನ್ನು ಪಡೆದಿರುವಂತಹದ್ದು ಈ ಕುಮಾರನಹಳ್ಳಿ ತಾಂಡ. ಇಂತಹ ಒಂದು ತಾಂಡಾದಲ್ಲಿ ಇಂತಹ ಒಬ್ಬ ಯುವಕ ಜನಿಸಿದ್ನ, ಬೆಳೆದಿದ್ನ, ಓದಿದ್ನ, ಸಾಧನೆ ಮಾಡಿದ್ನ, ಇಂಥ ಯುವಕ ಇವತ್ತು ರಾಜ್ಯದಲ್ಲಿ ಗಮನ ಸೆಳೀತಾ ಇದ್ದಾನ ಎನ್ನುವಂತಹದ್ದು ನಿಜಕ್ಕೂ ಕೂಡ ಹುಬ್ಬೇರಿಸುವಂತಹದ್ದು. ಇಲ್ಲಿ ಏನು ನಾನು ಹೇಳ್ತಾ ಇದ್ದೀನಿ, ವಿಜಯನಗರ ಜಿಲ್ಲೆ ಹೂವಿನಡಗಲಿ ತಾಲೂಕಿನ ಕುಮಾರನಹಳ್ಳಿ ತಾಂಡ ಮುಖ್ಯ ರಸ್ತೆಯ ಪಕ್ಕಕ್ಕಿರುವಂತಹದ್ದು. ಇಲ್ಲಿ ಅನೇಕರು ಕೂಡ ವಿದ್ಯಾವಂತರಿದ್ದಾರೆ. ಅನೇಕರು 25-30 ವರ್ಷಗಳಿಂದ ಬೆಂಗಳೂರಿನ ಶಹರದಲ್ಲಿ ಕಾರ್ಯನಿರ್ವಹಿಸುವಂಥವರು, ದೂರ ದೂರಿನಲ್ಲಿ ನೌಕರಿ ಮಾಡುವಂಥವರು ಕೂಡ ಇದ್ದಾರೆ. ಆದರೆ ಬದಲಾವಣೆ ಆಯ್ತಾ ಕುಮಾರನಹಳ್ಳಿ ತಾಂಡ? ಸುಶಿಕ್ಷಿತರಿಂದ ಬದಲಾವಣೆ ಕಂಡ್ತಾ ಕುಮಾರನಹಳ್ಳಿ ತಾಂಡ? ಅಕ್ಷರ ಜ್ಞಾನ ಪಡೆದವರಿಂದ ಬದಲಾವಣೆ ಕಂಡ್ತಾ ಕುಮಾರನಹಳ್ಳಿ ತಾಂಡ ಅಂತ ನಾವು ಯೋಚಿಸೋದಾದರೆ ಸಾಧ್ಯ ಇಲ್ಲ, ನೋ ವೇ, ಚಾನ್ಸೇ ಇಲ್ಲ ಎನ್ನುವಂತಹ ಸಂದರ್ಭದಲ್ಲಿ ದಿಢೀರ್ನೆ ರಾಜ್ಯದ ಗಮನವನ್ನು ಸೆಳೆದಂತಹ ಒಬ್ಬ ಯುವ ಪೊಲೀಸ್ ಅಧಿಕಾರಿ ಜೂರಿ ಲಾಲ್ ನಾಯ್ಕ್, ಶೈನಾಲಾಲ್ ನಾಯ್ಕ್ರವರ ಮಗ. ಬಡತನದಲ್ಲಿ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿ ಅಲ್ಲಿನ ಏನೋ ಒಂದು ಕುಮಾರನಹಳ್ಳಿ ತಾಂಡಾದ ಬಡವರ ಪಡಿಪಾಟಿಲನ್ನ, ಬಡವರ ಕಣ್ಣೀರನ್ನ ಕಂಡು ಮರಗಿದಂತಹ ಯುವಕ, ಕರುಣೆ ತುಂಬಿಕೊಂಡು, ಹೃದಯದಲ್ಲಿ ಕರುಣೆ ತುಂಬಿಕೊಂಡು ಏನಾದರೂ ಒಂದು ಸಾಧಿಸಬೇಕು, ಛಲ ಸಾಧಿಸಬೇಕು ಎನ್ನುವಂತಹ ದಿಟ್ಟ ಹೆಜ್ಜೆಗಳೊಂದಿಗೆ ವಿದ್ಯಾ ಒಲಿಮೆಯನ್ನ, ವಿದ್ಯಾದೇವತೆಯನ್ನ ಒಲಿಸಿಕೊಂಡಂತಹ ಯುವಕ ಜೂರಿ ಲಾಲ್ ನಾಯ್ಕ್ ರಾಜ್ಯದಲ್ಲಿ ಗಮನ ಸೆಳೆದಿದ್ದಾನೆ. ಮೊನ್ನೆ ನಡೆದಂತಹ ಒಂದು RCB ಸಂಭ್ರಮಾಚರಣೆಯನ್ನು ನಡೀತು. ಆ ಸಂಭ್ರಮಾಚರಣೆಯಲ್ಲಿ ಕಾಲ್ ತುಳಿತಕ್ಕೊಳಗಾದವರನ್ನ ತನ್ನ ಜೀವನದ ಹಂಗನ್ನು ತೊರೆದು ಹೋರಾಟಕ್ಕಿಳಿದ ಜೂರಿ ಲಾಲ್ ನಾಯ್ಕ್, ಚಿಕ್ಕಜಾಲ ಪೊಲೀಸ್ ಠಾಣೆಯ PSI, ಬೆಂಗಳೂರಿನ ಚಿಕ್ಕಜಾಲ ಪೊಲೀಸ್ ಠಾಣೆಯ PSI ಕಾರ್ಯನಿರ್ವಹಿಸುತ್ತಿರುವಂತಹ ಜೂರಿ ಲಾಲ್ ನಾಯ್ಕ್ ನಿಜಕ್ಕೂ ಕೂಡ ಹುಟ್ಟಿ ಬೆಳೆದಿದ್ದು ಬಡತನದಲ್ಲಿ. ಬಡವರ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಅರಿತಂತಹ ಒಬ್ಬ ಯುವಕ. ಇಂತಹ ಯುವಕನಿಗೆ ಕುಮಾರನಹಳ್ಳಿ ತಾಂಡಾದಲ್ಲಿ ಬದುಕೋದಕ್ಕೆ ಸಾಧ್ಯನಾ? ಸಭ್ಯಸ್ಥರು, ಸುಶಿಕ್ಷಿತರು ಎನ್ನುವಂತಹ ಒಂದು ಸಂದರ್ಭಗಳನ್ನು ಎದುರಿಸಿ ಬಡತನವನ್ನು ಮೆಟ್ಟಿ ನಿಂತು ಸಾವು ಅಂತ ಬರೋದಾದರೆ ಅದು ಸಾಧಿಸಿದ ಮೇಲೇ ಬರಲಿ, ಸಾಧನೆ ಮಾಡದೆ ಸತ್ತ ಸಾವಿಗೆ ಅರ್ಥ ಇಲ್ಲ ಅಂತ ಅಂದ್ಕೊಂಡಿದ್ದಂತಹ ಜೂರಿ ಲಾಲ್ ನಾಯ್ಕ್ ಸಾಧನೆಯತ್ತ ಹೆಜ್ಜೆ ಹಾಕಿದ್ರು. ಯಾವುದೇ ಅಡೆ ತಡೆಗಳನ್ನು ಲೆಕ್ಕಿಸಲಿಲ್ಲ.
ಎಲ್ಲರನ್ನೂ ಕೂಡ ಪ್ರೀತಿ ವಿಶ್ವಾಸದಿಂದ ನೋಡಿಕೊಳ್ಳುವುದರ ಮೂಲಕ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುವಂತಹ ವಿದ್ಯಾರ್ಥಿಗಳಿಗೆ ತಮ್ಮ ಮಾತುಗಳಿಂದ, ತಮ್ಮ ಒಂದು ಸಲಹೆ ಸೂಚನೆಗಳಿಂದ ಧೈರ್ಯ ಸ್ಥೈರ್ಯವನ್ನು ತುಂಬುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಚಿಕ್ಕಜಾಲ ಪೊಲೀಸ್ ಠಾಣೆಯ PSI ಜೂರಿಲಾಲ್ ನಾಯ್ಕ್. ಜೂರಿ ಲಾಲ್ ನಾಯ್ಕ್ ಎನ್ನುವಂತಹ ಹೆಸರೇ ವಿಶೇಷವಾದಂಥದ್ದು. ಯುವಕನ ಕಣ್ಣಲ್ಲಿ ಏನೋ ಒಂದು ಮಿಂಚು ಕಾಣ್ತಾ ಇದೆ, ಸಾಧನೆಯ ಮುನ್ನೋಟ ಕಾಣ್ತಾ ಇದೆ. ನಿಜಕ್ಕೂ ಕೂಡ ಹೆಮ್ಮೆ ಪಡಬೇಕಾದದ್ದು. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕು, ನಮ್ಮ ಹೆಮ್ಮೆಯ ಪುತ್ರ, ಮಲ್ಲಿಗೆ ನಾಡಿನ ಹೆಮ್ಮೆಯ ಪುತ್ರ ಜೂರಿ ಲಾಲ್ ನಾಯ್ಕ್ ಇವತ್ತು ಏನೋ ಒಂದು RCB ಸಂಭ್ರಮಾಚರಣೆಯಲ್ಲಿ ಕಾಲು ತುಳಿತಕ್ಕೊಳಗಾಗಿ ಮೃತಪಟ್ಟರು. ಅಂಥವರನ್ನು ಕಾಪಾಡೋದಕ್ಕಾಗಿಯೇ ಒಬ್ಬ ಬಾಲಕನ ಜೀವವನ್ನು ಉಳಿಸುವುದರ ಮೂಲಕ ಹರಸಾಹಸ ಮಾಡಿ ತನ್ನ ಪ್ರಾಣದ ಹಂಗನ್ನು ತೊರೆದು ಹೋರಾಡುವುದರ ಮೂಲಕ ಇವತ್ತು ರಾಜ್ಯದ ಗಮನವನ್ನು ಸೆಳೆದಿದ್ದಾರೆ. ಚಿಕ್ಕಜಾಲ ಪೊಲೀಸ್ ಠಾಣೆಯ PSI, ಬೆಂಗಳೂರಿನ PSI jury Lal Naik ಅವರು. ಇವರ ಇತಿಹಾಸ, ಇವರ ಶಿಕ್ಷಣದ ಎಲ್ಲಿ ಏನೆಲ್ಲ ಶಿಕ್ಷಣವನ್ನು ಪಡೆದರು, ಏನೆಲ್ಲ ಪರೀಕ್ಷೆಗಳನ್ನು ಬರೆದರು, ಎಷ್ಟು ಹುದ್ದೆಗಳು ಇವರ ಮನೆ ಬಾಗಿಲಿಗೆ ಹುಡುಕಿಕೊಂಡು ಬಂದು, ಆದರೆ ಇವರು ಆಯ್ಕೆ ಮಾಡಿಕೊಂಡಂತಹ ಹುದ್ದೆ ಯಾವುದು ಅಂತ ನಾವು ಯೋಚಿಸೋದಾದರೆ ಒಂದು ಬಹುದೊಡ್ಡ ಸ್ಟೋರಿಯನ್ನು ಮುಂದೆ ನೋಡೋಣ. ಸದ್ಯಕ್ಕಂತೂ ಮಲ್ಲಿಗೆ ನಾಡಿನ ಕೀರ್ತಿಯನ್ನು ಹೆಚ್ಚಿಸುವುದರ ಮೂಲಕ ರಾಜ್ಯದ ಜನತೆಯ ಗಮನವನ್ನು ಸೆಳೆದಿದ್ದಾರೆ. RCB ಸಂಭ್ರಮಾಚರಣೆ ಸಂದರ್ಭದಲ್ಲಿ ಇವರು ಪ್ರಾಥಮಿಕ ಶಿಕ್ಷಣವನ್ನು ಕುಮಾರನಹಳ್ಳಿ ತಾಂಡದಲ್ಲಿ ಮುಗಿಸಿದರು. ನಂತರ ತುಂಗಭದ್ರಾ ಪ್ರೌಢಶಾಲೆಯನ್ನು, ಪ್ರೌಢ ಶಿಕ್ಷಣವನ್ನು ತುಂಗಭದ್ರಾ ಸ್ಕೂಲ್ನಲ್ಲಿ ಮುಗಿಸಿದಂಥವರು. ನಂತರ PUCಯನ್ನು ಮಾಮಾ ಪಾಟೀಲ್ನಲ್ಲಿ ಓದಿದ್ದಾರೆ ಎನ್ನುವಂತಹ ಒಂದು ಸಂಕ್ಷಿಪ್ತವಾದಂತಹ ಮಾಹಿತಿ ನಮಗೆ ಲಭ್ಯವಾಗಿದೆ. ಇವರ ಸಾಹಸ, ಇವರ ಧೈರ್ಯ, ಇವರು ಮಾಡಿದಂತಹ ಸಾಧನೆಯನ್ನು ಕುರಿತು ಶೀಘ್ರದಲ್ಲಿಯೇ ನಮ್ಮ ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ ಇವರ ಸಂಪೂರ್ಣವಾದಂತಹ ಒಂದು ಸ್ಟೋರಿಯನ್ನು ಮಾಡ್ತಾ ಇದೆ, ಮಾಡಲಿದೆ. ಇವರ ತಂದೆಯವರ ಆಸೆ ಏನಾಗಿತ್ತು, ಇವರು ಎಂಥ ಬಡತನದಲ್ಲಿ ಬೆಳೆದರು, ಎಂಥವರ ಮಧ್ಯೆ ಬೆಳೆದರು, ಏನೆಲ್ಲ ಸಾಧಿಸಿರು ಅನ್ನೋದಕ್ಕೆ ಇವತ್ತು ಜೂರಿ ಲಾಲ್ ನಾಯ್ಕ್ ನಮ್ಮ ಕಣ್ಣೆದುರಿಗಿದ್ದಾರೆ. ಅನೇಕ ಸಾಧನೆಗಳ ಮಧ್ಯೆ ಗೆಲ್ಲವನ್ನು ಎದುರಿಸಿ ಎದ್ದು ನಿಂತಹ ಜೂರಿ ಲಾಲ್ ನಾಯ್ಕ್ರವರು ಪೊಲೀಸ್ ಇಲಾಖೆಯನ್ನು ಆಯ್ಕೆ ಮಾಡಿಕೊಂಡಿದ್ದ್ಯಾಕೆ? ಪೊಲೀಸ್ ಇಲಾಖೆಯಲ್ಲಿ ಏನೆಲ್ಲ ನಡೀತಾ ಇದೆ? ಪೊಲೀಸ್ ಇಲಾಖೆ ಅಂದರೆ ಯಾಕೆ ಜನರು ಮೂಗು ಮುರಿತಾರೆ? ಪೊಲೀಸ್ ಇಲಾಖೆಯಲ್ಲಿಯೂ ಕೂಡ ನಿಷ್ಠೆ ಪ್ರಾಮಾಣಿಕತೆಯಿಂದ ಕರ್ತವ್ಯವನ್ನು ನಿರ್ವಹಿಸಬಹುದು ಎನ್ನುವುದಕ್ಕೆ ನಮ್ಮ ಮಲ್ಲಿಗೆ ನಾಡಿನ ಹೂವಿನಡಗಲಿಯ ಕುಮಾರ್ನಹಳ್ಳಿ ತಾಂಡಾದ ಜೂರಿಲಾಲ್ ನಾಯ್ಕ್ ನಮ್ಮ ಕಣ್ಣೆದುರಿಗಿದ್ದಾರೆ. ಅವರ ಸಾಹಸಕ್ಕೆ, ಅವರ ಸಾಧನೆಗೆ ಒಂದು ಸೆಲ್ಯೂಟ್ ಹೇಳುವುದರ ಮೂಲಕ ಇವತ್ತು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿ, ನಮ್ಮ ಒಂದು ಈ ಅವರ ಬಗ್ಗೆ ಮಾಡಿದಂತಹ ಒಂದು ವಿಡಿಯೋದ ಸಂಕ್ಷಿಪ್ತವಾದಂತಹ ವರದಿಯನ್ನು ಮುಕ್ತಾಯಗೊಳಿಸೋಣ. ಮುಂದೆ ಜೂರಿಲಾಲ್ ನಾಯ್ಕ್ರವರ ಸಂಪೂರ್ಣವಾದಂತಹ ಸಾಧನೆಯ ಬಗ್ಗೆ ತಿಳಿಸೋಣ.